Umesh ಗೌಡ್ರವ್ರಿಗೆ ಇವತ್ತು ಜನ್ಮದಿನ ಅವ್ರದ್ದು. ನಮ್ಮ ಸ್ನೇಹಿತರ ಕಡೆಯಿಂದ, ರಾಜು ಅವರ ನಮ್ಮ ಸ್ನೇಹಿತರಿಂದ ಹುಟ್ಟುಹಬ್ಬ ಶುಭಾಶಯಗಳು ಅವರಿಗೆ.
ಮೊದಲನೆಯದಾಗಿ ಸಮಸ್ತ ನಾಡಿನ ಜನತೆಗೆ ಕೈಲಾಸವಾಸನಾದ ಪರಮಾತ್ಮ ಈ ಒಂದು ಭೂಮಿಲೇ ಒಂದು ದೊಡ್ಡ ಏನು ಶಕ್ತಿ ಹೊಂದಿರತಕ್ಕಂಥ ಶಿವ ಪರಮಾತ್ಮನ ನೆನೆಯುವಂಥ ಒಂದು ಅವ್ರನ್ನ ಹರಸುವ ನಮ್ಮ ನಮ್ಮನ್ನೆಲ್ಲ ಹರಸುವಂಥ ಒಂದು ದಿನ ಮಹಾಶಿವರಾತ್ರಿಯ ಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಮತ್ತೊಮ್ಮೆ ನಾಡಿನ ಸಮಸ್ತ ಮಹಿಳೆಯರಿಗೆ ವಿಶ್ವ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ, ಇವತ್ತು ನನ್ನ ಹುಟ್ಟುಹಬ್ಬ. ಹುಟ್ಟುಹಬ್ಬ ಪ್ರತಿ ವರ್ಷ ನಾವು ಸುಮಾರು ಒಂದು ಏಳೆಂಟು ವರ್ಷದಿಂದ ನನ್ನ ಹುಟ್ಟುಹಬ್ಬದ ದಿವಸ ಮಹಿಳಾ ದಿನಾಚರಣೆ ಇರೋದ್ರಿಂದ ಮಹಿಳಾ ದಿನಾಚರಣೆಯನ್ನು ಆಚರಿಸ್ಕೊಂಡು ಜೊತೆಗೆ ನನ್ನ ಹುಟ್ಟುಹಬ್ಬನ ನಮ್ಮ ಅಭಿಮಾನಿಗಳು ಆಚರಿಸ್ತಾ ಇರ್ತಕ್ಕಂಥದ್ದು. ಪ್ರತಿ ಸಾರಿ ಮಹಿಳೆಯರ ಬಗ್ಗೆ ಮಾತಾಡಬೇಕು ಅಂತಂದರೆ ಪ್ರತಿ ವರ್ಷ ನಾವು ಒಂದೊಂದು ವಿಭಿನ್ನವಾಗಿ ಒಂದು ಕಾರ್ಯಕ್ರಮಗಳನ್ನ ಮಾಡ್ತಕ್ಕಂಥದ್ದು ನಮ್ಮ ಹುಟ್ಟುಹಬ್ಬದ ವೈಶಿಷ್ಟ್ಯ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಜರಗನಹಳ್ಳಿ ವಾರ್ಡ್ ಮತ್ತು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜರಗನಹಳ್ಳಿ ವಾರ್ಡ್ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರುಗಳು, ನಮ್ಮ ಹಿತೈಷಿಗಳು, ಸ್ನೇಹಿತರುಗಳು ಈ ಒಂದು ಸಮಯದಲ್ಲಿ ನನಗೆ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡ್ತಾರೆ. ಐದಾರು ವರ್ಷದಿಂದ ನಡ್ಕೊಂಡು ಬಂದಿರತಕ್ಕಂಥದ್ದು, ಅದನ್ನು ನಾವು ತಿರಸ್ಕಾರ ಮಾಡೋಂಗಿಲ್ಲ. ಜೊತೆಗೆ ಏನೋ ಒಂದು ವಿಭಿನ್ನವಾಗಿ ಕಾರ್ಯಕ್ರಮ ಮಾಡೋದು ಮಾಡೋಣ ಅಂತೇಳಿ ಒಂದಷ್ಟು ಜನ ಮಹಿಳೆಯರನ್ನ ಪ್ರೋತ್ಸಾಹಿಸ್ತಕ್ಕಂಥದ್ದು, ಗೌರವಿಸ್ತಕ್ಕಂಥ ಗೌರವಿಸುವಂಥದ್ದು, ಜೊತೆಗೆ ಅವ್ರಿಗೇನಾದರೂ ಒಂದು ಸಮಾಜಮುಖಿಯಾಗಿ ತಿಳುವಳಿಕೆ ನೀಡ್ತಕ್ಕಂಥ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿ ಪ್ರಮುಖವಾಗಿ ಅದಕ್ಕೆ ಜಾಸ್ತಿ ಒತ್ತು ಕೊಡ್ತೀವಿ. ಅದಾದ ನಂತರ ನಮ್ಮ ಬರ್ಡೇ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು. ಈಗ ಆಲ್ರೆಡಿ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರ್ತಕ್ಕಂಥ ಐದು ಗ್ಯಾರಂಟಿ ಯೋಜನೆಗಳು ಪ್ರಮುಖವಾಗಿ ಅದು ಮಹಿಳೆಯರಿಗೆ ತ ಮಹಿಳೆಯರಿಗೆ ಇರ್ತಕ್ಕಂಥದ್ದು, ಮತ್ತು ಉಚಿತ ಬಸ್ ಪ್ರಯಾಣ ಇರ್ತಕ್ಕಂಥದ್ದು, ಎರಡು ಸಾವಿರ ಇರ್ತಕ್ಕಂಥ ಇರ್ಬೋದು, ಜೊತೆಗೆ ಉಚಿತ ಅಕ್ಕಿ ಯಾವುದೇ ರೀತಿಯಿಂದ ನೋಡಿದ್ರೂ ಸುಮಾರು ಎಂಬತ್ತು ಪರ್ಸೆಂಟು, ಬಹುಶಃ ಎಂಬತ್ತು ಪರ್ಸೆಂಟು ಭಾಗಶಃ ಎಂಬತ್ತು ಪರ್ಸೆಂಟು ಮಹಿಳೆಯರಿಗೆ ಉಪಯೋಗ ಆಗ್ತಕ್ಕಂಥದ್ದು. ಈ ಸಮಯದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಜೊತೆಗೆ ಉಪಮುಖ್ಯಮಂತ್ರಿಗಳಾದಂಥ ಮತ್ತು ಸರ್ಕಾರನ ಅವರ ಅವರ ಒಂದು ನಾಯಕತ್ವದ ಅಡಿನಲ್ಲಿ ಒಂದು ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದಂಥ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಕಾರಣ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿರ್ತಕ್ಕಂಥದ್ದು. ಕಳೆದ ನಾಲ್ಕೈದು ವರ್ಷದಿಂದ ನಾವು ಸತತವಾಗಿ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾವು ಪಕ್ಷ ಸಂಘಟನೆಯಲ್ಲಿ ತುಂಬ ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆಯಲ್ಲಿ ತೊಡಗಿರ್ತ ತೊಡ್ಕೊಂಡಿರ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಸ ನಮ್ಮ ಕಾಂಗ್ರೆಸ್ ಪಕ್ಷ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜರಗನಹಳ್ಳಿ ವಾರ್ಡ್ಗೆ ಒಂದು ಬಿ ಬಿ ಎಂ ಪಿ ಚುನಾವಣೆಗೆ ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ಸ್ಪರ್ಧೆ ಮಾಡೋದಂತೂ ನಿಜ, ಕೊಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗಿದೆ. ಯಾಕಂದರೆ ನಾವು ಅಷ್ಟು ಪ್ರಾಮಾಣಿಕವಾಗಿ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ ಅಂದರೆ ಎಷ್ಟೋ ಸಮಸ್ತ ಕಾರ್ಯಕರ್ತರುಗಳ, ಮುಖಂಡರುಗಳ ಶ್ರಮ ಅಂತ ಇವತ್ತು ಮಾನ್ಯ ಅಧ್ಯಕ್ಷರು ಪ್ರತಿ ಬಾರಿ ಪ್ರತಿ ವೇದಿಕೆಯಲ್ಲಿ ಹೇಳ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಖಂಡಿತವಾಗ್ಲೂ ನನ್ನ ಒಂದು ಸಂಘಟನೆ, ಒಂದು ಪಕ್ಷ ನಿಷ್ಠೆಯನ್ನು ಜನನೂ ಮೋಸ್ಟ್ಲಿ ಆಶೀರ್ವಾದ ನನಗೆ ಈ ಭಾಗದಲ್ಲಿ ಮಾಡ್ತಾರೆ ಅನ್ನೋ ನಂಬಿಕೆನೂ ನನಗಿದೆ ಸರ್.